ಎಸ್ ಆರ್ ಕಾಶ್ಯಪ್ಪ ಅವರ ಸ್ಮಾರಕ ಪ್ರತಿಷ್ಠಾನ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿ ಈ ಒಂದು ಪತ್ರಿಕಾ ಪೋಸ್ಟಿಗೆ ನಮ್ಮ ಎಲ್ಲ ನಮ್ಮ ಈಕಲ್ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ವರ್ಗಿಗಾಗಿ ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೊಡ್ತಾ ಈ ಒಂದು ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರುವಂಥ ನಮ್ಮ ಸೋದರರು ಈ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾದಂಥ ಬಸವ ಶ್ರೀಗಳು ಹಾಗೂ ನಮ್ಮ ಪ್ರತಿಷ್ಠಾನದ ಸಂಚಾಲಕರಾದಂಥ ವಿಜಯ ಮಾಕೇಶ್ ಪತ್ನಿಗಳು ಮತ್ತು ನಮ್ಮ ಆತ್ಮೀಯರು ಮತ್ತು ಬಗ್ಗೆ ಇದೇ ದಿನಾಂಕ ಎರಡು ಏಳು ಇಪ್ಪತ್ನಾಲ್ಕರಂದು ವಿಜಯ ಎಸ್ ಆರ್ ಕಾಶಪ್ರವರ ಪ್ರತಿಷ್ಠಾನದ ಅಡಿಯಲ್ಲಿ ಪ್ರತಿ ವರ್ಷ ನಾವು ಎನ್ಸಲ್ ಸಿ ಹಾಗೂ ದ್ವಿತೀಯ ಪಿಯುಸಿಯ ಪ್ರತಿಭಾವಂತ ನೀಡುವ ಒಂದು ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡ್ತೀವಿ ಅದರಂತೆ ಈ ವರ್ಷವೂ ಕೂಡ ನಮ್ಮ ಪೂಜ್ಯರ ನೇತೃತ್ವದಲ್ಲಿ ದಿನ ಕಾಲದ ಚಟಗಿ ಸಂಸ್ಥಾನ ಮಟ್ಟದ ಪೂಜ್ಯರಾದಂಥ ಗುರುಮಾಂತ ಸ್ವಾಮಿಗಳು ಮತ್ತು ನಮ್ಮ ಪ್ರಥಮ ಜಗದ್ಗುರಾದಂಥ ಬಸವಂಜಯ ಮುಖುಂಜಯ ಮಹಾಸ್ವಾಮಿಗಳು ಮತ್ತು ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಅದರ ಸೇಷ ಫಾಶಿ ಪೂಜರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ವೆಹಿಕಲ್ ಅನುಭವ ಮಂಟಪದಲ್ಲಿ ದಿನಾಂಕ ಎರಡರಂದು ಟೀಟ್ ನಡೆಯುತ್ತೆ ಮತ್ತು ಮೂರನೇ ತಾರೀಕು ಮೂರು ಏಳು ಇಪ್ಪತ್ತು ಇಪ್ಪತ್ನಾಲ್ಕರಂದು ಏನು ನಮ್ಮ ತಂದೆಯವರ ಒಂದು ಪುಣ್ಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಇದು ಪ್ರತಿ ವರ್ಷ ಕೂಡ ಕಳೆದ ಇಪ್ಪತ್ತೆರಡು ವರ್ಷಗಳಿರ್ತಾರೆ ಇದು ಇಪ್ಪತ್ತೆರಡನೇ ವರ್ಷದ ಒಂದು ಪುಣ್ಯ ಪುಣ್ಯಸ್ಮರಣೆ ಕಾರ್ಯಕ್ರಮ ಮೂರನೇ ತಾರೀಕು ನಮ್ಮ ಹಾವರ್ಗಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ ಅದರ ಸಾನ್ನಿಧ್ಯವನ್ನು ನಮ್ಮ ಪಂಚಪೀಠಾಧೀಶರು ಅದರಲ್ಲಿ ವಿಶೇಷವಾಗಿ ಇವತ್ತು ಎಲ್ಲ ಪಂಚಪೀಠಾಧೀಶರಿಗೆ ಕೂಡ ಇವತ್ತು ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಬಹುತೇಕವಾಗಿ ಎಲ್ಲ ಪೀಠಾಧೀಶರು ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ ಮತ್ತು ನಾಡಿನ ಅನೇಕ ನಮ್ಮ ಸ್ಥಳೀಯ ಪುರುಷರು ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಾಡಿನ ಅನೇಕ ಗುರು ಆರಂಗಚರ ಮೂರ್ತಿಗಳು ಕೂಡ ಸಾನ್ನಿಧ್ಯವನ್ನು ವಹಿಸಿ ಇವತ್ತು ಏನು ಇಪ್ಪತ್ತೆರಡನೇ ವರ್ಷದ ಈ ಒಂದು ಪರಿಷ್ಠರಣೆ ಕಾರ್ಯಕ್ರಮ ನಮ್ಮ ಮತಕ್ಷೇತ್ರದ ಹಾಗೂ ನಮ್ಮ ಕೆ ಎಸ್ ಆರ್ ಕಾಶ್ಯಪ್ಪ ಬಂಧು ಬಂಧುಗಳ ಅಭಿಮಾನಿಗಳು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ ಆದ ಕಾರಣ ಇವತ್ತು ಈ ಮಾಧ್ಯಮದ ಗೋಷ್ಠಿಯ ಮುಖಾಂತರ ನಮ್ಮಲ್ಲಿ ಕೂಡ ನಾನು ನಿನಂತು ಮಾಡ್ತಿದ್ದೇನೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಆಗಮಿಸಬೇಕು ಏನು ಪ್ರತಿ ವರ್ಷ ಕಳೆದ ಇಪ್ಪತ್ತೆರಡು ವರ್ಷದಿಂದ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಇವತ್ತು ಹಾಗೇ ನಿವೃತ್ತ ನೌಕರರ ನೌಕರರ ನಮ್ಮ ಹೊಸಕ್ಷೇತ್ರದ ನಿವೃತ್ತ ನೌಕರರಾಗಿ ಕೂಡ ಒಂದು ವಿಶೇಷವಾದ ಸನ್ಮಾನವನ್ನು ಕೂಡ ಅವ್ರಿಗೆ ಇಟ್ಕೊಳ್ತೀವಿ ಅದು ದಿನಾಂಕ ಎರಡನೇ ತಾರೀಕು ಈ ರೀತಿ ಪ್ರತಿಷ್ಠಾನದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲ ಇವತ್ತು ಉದ್ಯೋಗ ಮೇಳ ಆಗಿರ್ಬೋದು ಆರೋಗ್ಯ ಶಿಬಿರ ಆಗಿರ್ಬೋದು ಇವತ್ತು ಪ್ರತಿಭಾ ಪುರಸ್ಕಾರ ಆಗಿರ್ಬೋದು ಇವು ನಿರಂತರವಾಗಿ ಇವತ್ತು ನಡೀತಾ ಇದೆ ಮತ್ತು ಯಾವುದೇ ವಿದ್ಯಾರ್ಥಿ ಇವತ್ತು ನಾನು ಪ್ರತಿ ಸಾರಿ ಹೇಳ್ತೀನಿ ಏನು ನನ್ನ ಸಮಯ ಸಮಾರಂಭದಲ್ಲಿ ಯಾವುದೇ ವಿದ್ಯಾರ್ಥಿ ಮತ್ತು ಅವರ ವಿದ್ಯಾಭ್ಯಾಸಕ್ಕೆ ಅವಕಾಶ ವಂಚಿತ ಆದಂಥವರಿಗೆ ಇವತ್ತು ಆರ್ಥಿಕ ಸಹಾಯವನ್ನು ಕೇಳ್ಕೊಬೋರಿಗೆ ಯಾವತ್ತೂ ಕೂಡ ಪ್ರತಿಷ್ಠಾನ ಇವತ್ತಿವರೆಗೂ ಕಳೆದ ಇಪ್ಪತ್ತೆರಡು ವರ್ಷದಿಂದ ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಆ ದಿಶೆಯಲ್ಲಿ ಕೂಡ ಮೂರು ವರ್ಷಗಳು ಮೂರ್ತಿಗಳನ್ನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ ಮತ್ತು ಇದೇ ರೀತಿ ಸಾಮಾಜಿಕ ಧಾರ್ಮಿಕ ಈ ಒಂದು ಕಾರ್ಯಕ್ರಮವನ್ನು ಯಾವತ್ತು ಪ್ರತಿಷ್ಠಾನ ಇವತ್ತು ಮುಂದೆ ಕೂಡ ನಡೆಸಿಕೊಂಡು ಹೋಗುತ್ತೆ ಅನ್ನೋದು ಮಾತಾಡ್ತಾರೆ ನಾನು ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಆಯೋಜಿಸಿ ಹೆಚ್ಚಿನ ಒಂದು ಬೆಳಕನ್ನು ಚೆಲ್ಲುವಂಥ ಕೆಲಸ ಮತ್ತು ಇವತ್ತು ಈ ಮಾಧ್ಯಮದ ಮುಖಾಂತರ ಅವರೆಲ್ಲರೂ ಕೂಡ ನಾನು ಮತ್ತೊಮ್ಮೆ ನಮ್ಮ ಮತಕ್ಷೇತ್ರದ ಆಶಯಕ್ಕವರ ಬಂಧುಗಳ ಮತ್ತು ಅಭಿಮಾನಿಗಳಿಗೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರಿಗೆ ತಾಯಂದರಿಗೆ ಯುವಕರಿಗೆ ಎಲ್ಲರಿಗೂ ಕೂಡ ವಿನಂತಿ ಮಾಡಿಕೊಡ್ತೇವೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡೂ ಕಾರ್ಯಕ್ರಮ ಎರಡನೇ ತಾರೀಕು ಮತ್ತು ಮೂರನೇ ತಾರೀಕಿನಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಎಲ್ಲರ ನಾವು ವಿನಂತಿ ಮಾಡ್ಕೊತೀವಿ ಧನ್ಯವಾದಗಳು